ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಒಂದು ರುಚಿಯಾಗಿರುವಂತಹ mudde gojju ಮಾಡೋದು ತೋರಿಸ್ಕೊಡ್ತಾ ಇದ್ದೇನೆ. ಈ gojju ಕೆಲವೊಂದು ಸಲ ಆರಾಮಿಲ್ಲದೆ ಇದ್ದಾವಾಗ, ಬಾಯಿ ರುಚಿ ಕೆಟ್ಟು ಹೋದವಾಗ ಗಂಜಿ ಊಟಕ್ಕೆ ತುಂಬ ಚೆನ್ನಾಗಿರ್ತದೆ. ಅದೇ ರೀತಿ ನೀರು ದೋಸೆಗೆ, ಬಿಸಿ ಬಿಸಿ ಅನ್ನದ ಜೊತೆಗೆ ಕೂಡ ಸೂಪರ್ ಆಗಿರ್ತದೆ. ಈ ಗೊಜ್ಜನ್ನು ಮಾಡ್ಕೊಳ್ಳೋದಕ್ಕೆ ಮೊದಲಿಗೆ ಗ್ಯಾಸನ್ನು ಹಚ್ಬಿಟ್ಟು ಒಂದು ಬೆಳ್ಳುಳ್ಳಿಯನ್ನು ಇದರಲ್ಲಿ ಸುಟ್ಕೊಳ್ತಾ ಇದ್ದೇನೆ. ಈ ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಸಣ್ಣ ಉರಿಯಲ್ಲಿ ಸುಟ್ಕೊಳ್ಳಿ. ಕಟ್ಟಿಗೆ ಒಲೆ ಆದರೆ ಕೆಂಡದಲ್ಲಿ ಈ ಬೆಳ್ಳುಳ್ಳಿಯನ್ನು ಸುಟ್ಕೊಂಡ್ರೆ ಇನ್ನೂ ಚೆನ್ನಾಗಿರ್ತದೆ, ಬೇಗ ಬೆಳ್ಳುಳ್ಳಿ ಬೆಂದು ಹೋಗ್ತದೆ. ಅದ್ರ ಜೊತೆಗೆ ಈ ಮೆಣಸನ್ನು ಕೂಡ ಸೀಸ್ಕೊಳ್ದೇನೆ ಚೆನ್ನಾಗಿ ಈ ರೀತಿ ಸುಟ್ಕೋಬೇಕು. ಈ ಬೆಳ್ಳುಳ್ಳಿ ಮೇಲ್ಗಡೆ ಮಾತ್ರ ಸಿಪ್ಪೆ ಕಪ್ಪಾಗುತ್ತಾನಲ್ಲ, ಒಳಗಡೆನೂ ಚೆನ್ನಾಗಿ ಬೇಯಬೇಕು. ಆ ರೀತಿ ಇದನ್ನು ಸುಟ್ಕೊಳ್ಬೇಕು. ನೋಡಿ, ಮೆಣಸು ಬೆಂದಿದೆ, ಅದನ್ನು ಸೈಡಿಗೆ ಇಟ್ಕೊಳ್ತಾ ಇದ್ದೇನೆ. ಈ ರೀತಿ ಬೆಳ್ಳುಳ್ಳಿ ಮತ್ತು ಒಣಮೆಣಸಿನ್ಕಾಯನ್ನು ಸುಟ್ಟು ಒಮ್ಮೆ ನೀವು gojju ಮಾಡಿ ನೋಡಿ, ತುಂಬಾ ರುಚಿಯಾಗಿರ್ತದೆ. ಇದನ್ನು ನೀವು ಗ್ಯಾಸ್ ಮೇಲೆ ಈ ರೀತಿ ಸುಟ್ಟು ಮಾಡೋದಕ್ಕಿಂತ ಒಲೆಯಲ್ಲಿ, ಕೆಂಡದ ಒಲೆಯಲ್ಲಿ ಇದನ್ನು ಸುಟ್ಟು ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತದೆ. ಆದರೆ ಇವಾಗ ಕಟ್ಟಿಗೆ ಒಲೆಯನ್ನು ಬಳಸೋದು ಕಡಿಮೆ ಅಲ್ವಾ, ಹಾಗಾಗಿ ನಾನು ಗ್ಯಾಸಲ್ಲೇ ಇದನ್ನು ಸುಟ್ಟು ತೋರಿಸ್ತಾ ಇದ್ದೇನೆ. ನೋಡಿ, ಈ ರೀತಿ ಚೆನ್ನಾಗಿ ಒಳಗಡೆನೂ ಚೆನ್ನಾಗಿ ಬೆಂದಿರಬೇಕು. ಇದನ್ನು ಎಸಳುಗಳನ್ನೆಲ್ಲ ಸಪ್ರೇಟ್ ಮಾಡ್ಕೋಬೇಕು. ಈಗ ಮಿಕ್ಸಿಗೆ ಒಂದು ಅರ್ಧ ಕಪ್ ಆಗುವಷ್ಟು ಕಾಯಿ ತುರಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಈ ಕಾಯಿ ತುರಿ ಜೊತೆಗೇ ನಾವೇನು ಬೆಳ್ಳುಳ್ಳಿಯನ್ನು ಸುಟ್ಟಿಟ್ಕೊಂಡಿದ್ವಲ್ಲ, ಅದ್ರ ಮೇಲೆ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಈ ಎಸಳುಗಳನ್ನು ಇದನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಅದೇ ರೀತಿ ಸುಟ್ಟಿರುವಂಥ ಎರಡು ಮೆಣಸಿತ್ತಲ್ಲ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಹುಳಿಗೆ ಸಣ್ಣ ಹುಣಸೆ ಹಣ್ಣನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಅದೇ ರೀತಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕಿದ್ರೆ ಸಾಕು. ಇದನ್ನು ತೆಳು ಮಾಡಿ ರುಬ್ಕೋಬಾರ್ದು, ಮುದ್ದೆ ಗೊಜ್ಜಲ್ವ, ಹಾಗಾಗಿ ಇದನ್ನು ಈ ರೀತಿ ರುಬ್ಕೊಳ್ಬೇಕು. ಇದನ್ನು ರುಬ್ಬೋ ಕಲ್ಲಲ್ಲಿ ರುಬ್ಬಿದ್ರೆ ತುಂಬ ಚೆನ್ನಾಗಿ ಬರ್ತದೆ. ಇವಾಗ ರುಬ್ಬೋ ಕಲ್ಲನ್ನು ಬಳಸೋರು ಕಡಿಮೆ ಅಲ್ವಾ, ಹಾಗಾಗಿ ನಾವು ಮಿಕ್ಸಿಯಲ್ಲೇ ಮಾಡಿ ತೋರಿಸಿದ್ದೇನೆ. ಇವಾಗ ನೋಡಿ, ರುಬ್ಕೊಂಡಿದ್ದು ಆಯಿತು. ಈ ರೀತಿ ಈಸಿಯಾಗಿ ಮುದ್ದೆ ಗೊಜ್ಜನ್ನು ಮಾಡ್ಕೋಬೋದು, ತುಂಬ ಸುಲಭ. ಅದೇ ರೀತಿ ಕೆಲವೊಂದು ಸಲ ಆರಾಮಿಲ್ಲದವಾಗ, ಬಾಯಿ ರುಚಿ ಕೆಟ್ಟೋದವಾಗ ಈ ರೀತಿ ಮುದ್ದೆ ಗೊಜ್ಜನ್ನು ಮಾಡಿಕೊಂಡ್ರೆ ಊಟ ಮಾಡೋದಕ್ಕೆ ತುಂಬ ಚೆನ್ನಾಗಿರ್ತದೆ. ಬಿಸಿ ಬಿಸಿ ಅನ್ನಕ್ಕೂ ಕೂಡ ಸೂಪರ್ ಆಗಿರ್ತದೆ, ನೀರು ದೋಸೆಗೂ ಕೂಡ ತುಂಬ ಚೆನ್ನಾಗಿರ್ತದೆ. ನೀವು ಈ ಮುದ್ದೆ ಗೊಜ್ಜನ್ನು ಒಮ್ಮೆ ಟ್ರೈ ಮಾಡಿ. ಮನೆಯಲ್ಲಿ ಕೆಲವೊಂದು ಸಲ ಯಾವುದೇ ತರಕಾರಿಗಳಿಲ್ಲದವಾಗ ಕೂಡ ಈ ಮುದ್ದೆ ಗೊಜ್ಜನ್ನು ನೀವು ಮಾಡಿ ಊಟ ಮಾಡಿ, ತುಂಬ ಅಂದರೆ ತುಂಬಾ ರುಚಿಯಾಗಿರ್ತದೆ. ಇವತ್ತೇ ತೋರಿಸ್ಕೊಟ್ಟಿರುವಂತಹ ಈ ಗೊಜ್ಜಿನ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಅದೇ ರೀತಿ ಯೂಟ್ಯೂಬಲ್ಲಿ ನೋಡ್ತಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಫೇಸ್ಬುಕ್ಕಲ್ಲಿ ನಮ್ಮ ಪೇಜ್ ಕೂಡ ಉಂಟು, ಅದನ್ನು ಫಾಲೋ ಮಾಡಿ. Thank you.